ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಮೇ 14ನೇ ತಾರೀಕು ಗುರು ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಂಡ್ರು. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಮಿಥುನ ರಾಶಿಯಲ್ಲೇ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದರೆ ಗುರು ಅತಿಚಾರ ಮಾರ್ಗದಲ್ಲಿ, ಅಂದ್ರೆ ಬಹು ಬೇಗನೆ, ಅಂದ್ರೆ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಇರಬೇಕು. ಆದರೆ ಅತಿ ಬೇಗನೆ ಮುಂದಿನ ರಾಶಿಗೆ ಬರ್ತಾ ಇದ್ದಾರೆ. ಕರ್ಕಾಟಕ ರಾಶಿಗೆ 2025 ಅಕ್ಟೋಬರ್ 18ನೇ ತಾರೀಕು ಕರ್ಕಾಟಕ ರಾಶಿಗೆ ಬಂದು ನವೆಂಬರ್ ಅಂದ್ರೆ 2025 ನವೆಂಬರ್ 11ನೇ ತಾರೀಕಿನ ತನಕ, ಅಂದ್ರೆ 2025 ಅಕ್ಟೋಬರ್ 18ನೇ ತಾರೀಕಿನಿಂದ ನೇರ ಮಾರ್ಗದಲ್ಲಿ, ಅಂದ್ರೆ ಸ್ಟಡಿ ಅಂದ್ರೆ ಫಾರ್ವರ್ಡ್ ಮೋಷನ್ ಅಲ್ಲಿ ರನ್ ಆಗ್ತಾ, ಅಂದ್ರೆ ಚಲಿಸ್ತಾ 2025 ನವೆಂಬರ್ 11ನೇ ತಾರೀಕು ವಕ್ರಿ ಆಗ್ಬಿಡ್ತಾರೆ. ಈ 2025 ಅಕ್ಟೋಬರ್ 18ರಿಂದ 2025 ನವೆಂಬರ್ 11ರ ತನಕ ಸರಿಸುಮಾರು 23 ದಿನಗಳ ಕಾಲ ಈ ಒಂದು ಕನ್ಯಾ ರಾಶಿಯವರಿಗೆ ಯಾವ ಥರ ಸಂಚಾರ, ಅಂದರೆ ಯಾವ ಥರ ಇರುತ್ತೆ ಈ ಗುರು ಒಂದು ಅತಿಚಾರ ಬದಲಾವಣೆ, ಇದರಿಂದ ಕನ್ಯಾ ರಾಶಿಯವರಿಗೆ ಯಾವ ಥರ ಫಲಿತಾಂಶಗಳು ಕಾದಿವೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಆದರೆ ವಕ್ರಿ ಆದ ನಂತರ ಫಲಿತಾಂಶಗಳನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಆದರೆ 23 ದಿನಗಳ ಕಾಲ ಏನಾದರೂ ಬದಲಾವಣೆ ನೀವು ನೋಡಬಹುದಾ ಅಂತಕ್ಕಂತಹ ಒಂದು ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಅದಕ್ಕೂ ಮುನ್ನ ಒಂದು ಚಿಕ್ಕ ಕಿವಿ ಮಾತು. ಸಾಕಷ್ಟು ಜನಕ್ಕೆ ಗುರುಬಲ ಬಂದ್ಬಿಡ್ತು, ನಮಗೆಲ್ಲ ಒಳ್ಳೇದಾಗ್ತಾ ಇದೆ, ನಮಗೆಲ್ಲ ಒಳ್ಳೇದಾಗ್ಬಿಡುತ್ತೆ ಅಂತಕ್ಕಂತಹ ಒಂದು ಭಾವನೆಯಲ್ಲಿ ಇರ್ತಾರೆ. ನೋಡಿ, ಗುರುಬಲ ಅಂತಕ್ಕಂಥದ್ದು ಯಾವಾಗ ನಮಗೆ ಪೂರ್ತಿಯಾಗಿ ಸಪೋರ್ಟ್ ಕೊಡುತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನು ತಿಳಿಸ್ತೇನೆ. ಇದು ಎಲ್ಲರಿಗೂ ಕೂಡ ಅರ್ಥ ಆಗಲಿ ಅಂತಕ್ಕಂತಹ ಒಂದು ಭಾವನೆಯಿಂದ ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ಈಗ ಗುರುಬಲ ಬಂತು. ಈಗ ಕನ್ಯಾ ರಾಶಿಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಕನ್ಯಾ ರಾಶಿಗೆ ಗುರುಬಲ ಬರ್ತಾ ಇದೆ. ಸೊ ಗುರುಬಲ ಬಂತು. ಸೊ ನಿಮ್ಮ ಜನ್ಮ ಜಾತಕದಲ್ಲಿ ದಶಾಭುಕ್ತಿ ಏನಾದರೂ ಚೆನ್ನಾಗಿದ್ರೆ ಸೊ ಈ ಗುರುಬಲ ಮತ್ತಷ್ಟು ಒಳ್ಳೆಯ ಫಲಿತಾಂಶಗಳು, ಶುಭ ಫಲಿತಾಂಶಗಳನ್ನ ನೀಡ್ತಾ ಹೋಗುತ್ತೆ. ಮಾನಸಿಕವಾಗಿ ಸಂತೋಷ, ಮತ್ತು ಆಮೇಲೆ ಉದ್ಯೋಗದಲ್ಲಿ ನಿಮಗೆ ಪ್ರಮೋಷನ್ಸ್ ಆಗಿರ್ಬೋದು, ಅಥವಾ ಬಿಸ್ನೆಸ್ಸಲ್ಲಿ ಸ್ವಲ್ಪ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಚೆನ್ನಾಗಿ ಆಗ್ತಕ್ಕಂಥದ್ದು, ಮಾನಸಿಕ ಸಂತೋಷ ಸಿಗ್ತಕ್ಕಂಥದ್ದು, ಇದೆಲ್ಲನೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಅದೇ ಗುರುಬಲ ಬಂದಿದೆ, ಈಗ ಕನ್ಯಾ ರಾಶಿಯವರಿಗೆ ಗುರುಬಲ ಬರ್ತಾ ಇದೆ. ಒಂದು 23 ದಿನಗಳ ಕಾಲ ಗುರು ಲಾಭಸ್ಥಾನಕ್ಕೆ ಬರ್ತಾ ಇದ್ರೆ ಗುರುಬಲ ಬರ್ತಾ ಇದೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದ್ರೆ ಸೊ ಈ ಗುರುಬಲ ಅಂತಕ್ಕಂಥದ್ದು ಬೇಸಿಗೆಯಲ್ಲಿ ಮಳೆ ಬಂದು ಹೋದಂಗಿರುತ್ತೆ. ಬೇಸಿಗೆಯಲ್ಲಿ ನಾವು ಮಳೆ ಬಂದಾಗ ಅದನ್ನು ಪೂರ್ತಿಯಾಗಿ ಉಪಯೋಗಕ್ಕೆ ಬರೋದಿಲ್ಲ, ಅದು ಆ ಕ್ಷಣಕ್ಕೆ ತಂಪಾಗ್ತಾ ಹೋಗುತ್ತೆ. ಅದೇ ತರಹನೇ ಈ ಗುರುಬಲ ಒಂದೇ ಇದ್ದಾಗ, ದಶಾಭುಕ್ತಿ ಚೆನ್ನಾಗಿಲ್ಲದೆ ಇದ್ದಾಗ ಸ್ವಲ್ಪ ನಮಗೆ ಒಳ್ಳೇದಾಗ್ತಕ್ಕಂಥದ್ದು, ಸ್ವಲ್ಪ ಎಲ್ಲಿ ಯಾರೋ ಒಬ್ರು ಬಂದು ಸಹಾಯ ಮಾಡ್ತಕ್ಕಂಥದ್ದು, ಯಾವುದೋ ಒಂದು ಕೆಲಸ ಸಿಗ್ತಕ್ಕಂಥದ್ದು, ಯಾರೋ ಒಬ್ರು ಸಹಾಯ ಮಾಡ್ತಕ್ಕಂಥದ್ದು, ಈ ಥರ ಸ್ವಲ್ಪ ನಮಗೆ ಚಿಕ್ಕ ಚಿಕ್ಕ ಬದಲಾವಣೆಗಳು, ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಹೋಗುತ್ತೆ.
ಸೊ ಗುರುಬಲ ಬಂದಿದೆ ಅಂತ ಹೇಳಿದ ತಕ್ಷಣ ನಮಗೆ ಎಲ್ಲ ಒಳ್ಳೇದಾಗ್ಬಿಡುತ್ತೆ, ನಮ್ಗೆ ಇನ್ಮೇಲೆ ಫುಲ್ಲು ನಮಗೆ ಲಕ್ಷಾನುಗಟ್ಟಲೆ ದುಡ್ಡು ಮಾಡಿಬಿಡ್ತೀವಿ, ಈ ಥರ ಎಲ್ಲ ತುಂಬಾ ಒಂದು ಭಾವನೆಗೆ ಹೋಗ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇದನ್ನು ನಾನು ನಿಮಗೆ ಉದಾಹರಣೆ ಸಹಿತ ನಿಮಗೆ ನಾನು ಇಷ್ಟು ತನಕ ಹೇಳಿದ್ದು. ಸೊ ಈ ಕನ್ಯಾ ರಾಶಿಯವರಿಗೆ ಈ 2025 ಮೇ 14ನೇ ತಾರೀಕಿನಿಂದ ಯಾವಾಗ ದಶಮ ಸ್ಥಾನಕ್ಕೆ ಬಂದರೋ, ಈ ದಶಮ ಸ್ಥಾನಕ್ಕೆ ಗುರು ಬಂದಾಗ ಗುರುಬಲ ಇರೋದಿಲ್ಲ, ಉದ್ಯೋಗದಲ್ಲಿ ಸ್ಟ್ರೆಸ್ಸು, ಮತ್ತು ಆಮೇಲೆ ಮುಖ್ಯವಾಗಿ ಗಂಡ ಹೆಂಡತಿರ ಮಧ್ಯೆ ಪರಸ್ಪರ ಭಿನ್ನಾಭಿಪ್ರಾಯಗಳು, ಈ ಥರ ಜಾಸ್ತಿ ನೀವು ನೋಡ್ತಾ ಇರ್ತೀರ. ವ್ಯಾಪಾರದಲ್ಲಿ ಮಿಶ್ರ ಫಲಿತಾಂಶಗಳು, ಕಷ್ಟ ಜಾಸ್ತಿ ಅಂದರೆ ಕೆಲಸ ಜಾಸ್ತಿ, ಪ್ರತಿಫಲ ಕಡಿಮೆ ಅನ್ನೋ ಥರ, ಮನೆಯಲ್ಲಿ ಅಶಾಂತಿ ವಾತಾವರಣ, ಈ ಥರ ಎಲ್ಲ ನೀವು ನೋಡ್ತಾ ಬರ್ತಾ ಇದ್ದೀರ ಕನ್ಯಾ ರಾಶಿಯವರು. ಆದರೆ ಇನ್ನು ಮುಂದಕ್ಕೆ 2025 ಅಕ್ಟೋಬರ್ 18ನೇ ತಾರೀಕಿನಿಂದ 2025 ನವೆಂಬರ್ 11ನೇ ತಾರೀಕಿನ ತನಕ ಈ 23 ದಿನಗಳ ಕಾಲ ಕೂಡ ನಿಮಗೆ ಲಾಭಸ್ಥಾನದ ಗುರು ಸಂಚಾರ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳನ್ನು ನೀಡ್ತಾ ಹೋಗುತ್ತೆ. ಪತಿ ಪತ್ನಿಯರಲ್ಲಿ ಸಾಮರಸ್ಯ ಹೆಚ್ಚಾಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಹೇರಳವಾಗಿರ್ತಕ್ಕಂತಹ ಧನ ಸಂಪಾದನೆ ಉಂಟಾಗ್ತಕ್ಕಂಥದ್ದು. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ರೆ ಇದು ಅನ್ವಯಿಸುತ್ತಾ ಹೋಗುತ್ತೆ. ಹೇರಳವಾಗಿ ಧನ ಸಂಪಾದನೆ ಮಾಡ್ತಕ್ಕಂಥದ್ದು. ಇಷ್ಟು ದಿನ ಸಪರೇಷನ್ ಅಂದರೆ ಗಂಡ ಹೆಂಡತಿ, ಗಂಡ ಒಂದು ಕಡೆ ಹೆಂಡತಿ ಒಂದು ಕಡೆ ಇರ್ತಕ್ಕಂಥವ್ರು ಕೂಡ ಮತ್ತೆ ಅವರು ಕೂಡೋದಕ್ಕೆ ಅಂದರೆ ಒಂದಾಗಿ ಬಾಳೋದಕ್ಕೆ ಸಮಯ ಬರ್ತಕ್ಕಂಥದ್ದು. ಸ್ನೇಹಿತರಿಂದ ಏನಾದರೂ ಹಣ ಬರಬೇಕಾಗಿದ್ರೆ ಅಥವಾ ಯಾರಿಗಾದ್ರೂ ನೀವು ವ್ಯಾಪಾರಸ್ಥರಿಗೆ ಅಥವಾ ನೀವೇನೋ ಸಾಲ ಕೊಟ್ಟಿದ್ರೆ ಈ ಸಮಯದಲ್ಲಿ ಈ ಬರ್ತಾನೆ ಇಲ್ಲಪ್ಪ ಹಣ ನನಗೆ, ಈ ಸಮಯದಲ್ಲಿ ಬರ್ತಾ ಹೋಗುತ್ತೆ. ಸ್ನೇಹಿತರಿಂದ ನಿಮಗೆ ಬರಬೇಕಾಗಿರೋ ಒಂದು ಅಮೌಂಟ್ ಆಗಿರ್ಬೋದು, ಅವರಿಂದ ಒಂದು ಒಂದು ಉಡುಗೊರೆಗಳಾಗಿರ್ಬಹುದು, ಏನಾದರೂ ಒಂದು ಸ್ನೇಹಿತರಿಂದ ಒಂದು ಪಾಸಿಟಿವ್ ನೋಟ್ ಅಂತಕ್ಕಂಥದ್ದು ನಿಮಗೆ ಸಿಗ್ತಾ ಹೋಗುತ್ತೆ. ಆಸ್ತಿ ಕೊಂಡ್ಕೊಳ್ತಕ್ಕಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಯಾಕಂದ್ರೆ ಈ ಕನ್ಯಾ ರಾಶಿಯವರಿಗೆ ಚತುರ್ಥಾಧಿಪತಿ ಲಾಭಸ್ಥಾನಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ಪ್ರಾಪರ್ಟಿ ರಿಲೇಟೆಡ್ ಏನಾದರೂ ನೋವು ಪಡ್ತಾ ಇರ್ತಾರ, ಅಥವಾ ನಾನು ಪ್ರಾಪರ್ಟಿ ತಗೊಂಡಿದ್ದೀನಿ ಅದು ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ, ಅಲ್ಲಿ ತೊಂದರೆ ಆಗ್ತಿದೆ, ಎಸ್ ಇವಾಗ ಅದು ನಿಮಗೆ ಪೂರೈಸುತ್ತಾ ಹೋಗುತ್ತೆ. ಹೊಸ ಮನೆ ತಗೋಬೇಕು, ಯಾವುದು ಒಳ್ಳೆ ಮನೆ ಸಿಗ್ತಾ ಇಲ್ಲ, ಎಸ್ ಈ ಸಮಯದಲ್ಲಿ ನಿಮಗೆ ಒಳ್ಳೆಯ ಮನೆ ಸಿಗ್ತಕ್ಕಂಥದ್ದು, ಹೊಸ ವಾಹನ ಖರೀದಿ ಮಾಡೋದಕ್ಕೆ ಅವಕಾಶಗಳು ಸಿಗ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಓದಿನಲ್ಲಿ ಮುಂದೆ ಹೋಗ್ತಕ್ಕಂಥದ್ದು, ಇಂಟ್ರೆಸ್ಟ್ ಕೊಟ್ಟು ಓದ್ತಕ್ಕಂಥದ್ದು. ಈ ಥರ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಇಷ್ಟು ದಿನ ಸ್ವಲ್ಪ ಭಿನ್ನಾಭಿಪ್ರಾಯ ಇರುತ್ತೆ. ಯಾಕಂದರೆ ಇಬ್ಬರು ಪಾರ್ಟ್ನರಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಭಿನ್ನಾಭಿಪ್ರಾಯ ಬರ್ತಾ ಇರುತ್ತೆ. ಆದರೆ ಇನ್ನು ಮುಂದಕ್ಕೆ ಅದು ಕಡಿಮೆ ಆಗ್ತಕ್ಕಂಥದ್ದು. ಈ ಥರ ಪಾಸಿಟಿವ್ ನಿಮಗೆ ಸಿಚುಯೇಷನ್ ಬರ್ತಾ ಹೋಗುತ್ತೆ. ಒಳ್ಳೆಯ ನೆಮ್ಮದಿ ವಾತಾವರಣ, ಅನಾರೋಗ್ಯದಲ್ಲಿ ಇರ್ತಕ್ಕಂಥ ಅಂದರೆ ಆರೋಗ್ಯ ಸರಿ ಇಲ್ಲದೆ ತುಂಬ ನೋವು ಪಡ್ತಾ ಇರ್ತೀರಾ, ಇನ್ನು ಮುಂದಕ್ಕೆ ಆರೋಗ್ಯ ಎಲ್ಲ ಸರಿ ಹೋಗ್ತಕ್ಕಂಥದ್ದು. ಈ ಥರ ನಿಮಗೆ ಸಾಕಷ್ಟು ಒಳ್ಳೆಯ ಫಲಿತಾಂಶಗಳು ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಈ ಕನ್ಯಾ ರಾಶಿಯವರಿಗೆ ಈ ಗುರುಬಲ ನಿಮಗೆ ಸಾಕಷ್ಟು ಉತ್ತಮವಾದ ಒಂದು ಸಿಚುಯೇಷನ್, ಒಂದು ಸ್ಥಿತಿಗತಿಗಳು ನಿಮಗೆ ಕನ್ಯಾ ರಾಶಿಯವರಿಗೆ ಬರ್ತಾ ಇರೋದ್ರಿಂದ ಈ ಕನ್ಯಾ ರಾಶಿಯವರು ಮತ್ತಷ್ಟು ಗುರುಬಲ ಸಂಪೂರ್ಣವಾಗಿ ವೃದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ, ಗುರುವಿನ ಅನುಗ್ರಹ ಪಡ್ಕೊಳ್ಳೋದಕ್ಕೋಸ್ಕರ ಪ್ರತಿನಿತ್ಯ ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಅಂತಕ್ಕಂತಹ ಪುಸ್ತಕವನ್ನ ನೀವು ಓದಲಿಕ್ಕೆ ಪ್ರಯತ್ನ ಮಾಡಿ. ಪ್ರತಿನಿತ್ಯ ಒಂದು ಚಾಪ್ಟರ್ಸ್ ಸಾಕು. ಒಂದು ಪಾಸಿಟಿವ್ ಎನ್ವೈರ್ನ್ಮೆಂಟ್ ನೀವು ನೋಡ್ತೀರಾ ಆ ಬುಕ್ನ ಓದೋದಕ್ಕೆ ಹೋದ್ರೆ. ಅಷ್ಟು ಒಳ್ಳೆಯ ಉತ್ತಮವಾದ ಪುಸ್ತಕ ಆಗಿರುತ್ತೆ ಸ್ನೇಹಿತರೆ. ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಪುಸ್ತಕ ತಗೊಂಡು ಓದ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಪ್ರತಿ ಗುರುವಾರ ಗಣೇಶನಿಗೆ ಕಡಲೆಯನ್ನ ನೈವೇದ್ಯವಾಗಿ, ಕಡಲೆ ಪೌಡರ್ ಆಗಿರ್ಬೋದು ಅಥವಾ ಕಡಲೆಯಲ್ಲಿ ಗುಗ್ಗರಿ ಮಾಡಿಕೊಂಡು ನೈವೇದ್ಯ ಅರ್ಪಿಸೋದಕ್ಕೆ ಪ್ರಯತ್ನ ಮಾಡಿ. ಮತ್ತಷ್ಟು ಇನ್ನಷ್ಟು ಶುಭದಾಯಕವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು, ಮಾನಸಿಕ ಸಂತೋಷವನ್ನ ನೀವು ನೋಡೋದಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಿರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ ಹೇಳ್ಕೋಬಾರ್ದು. ನೀವು ನಿಮ್ಮ ಕಷ್ಟವನ್ನು ಜ್ಯೋತಿಷಿ ಹತ್ರ ಹೇಳ್ಕೊಂಡ್ರೆ ಅದಲ್ಲಿ ವರ್ಕೌಟ್ ಆಗಲ್ಲ. ಜ್ಯೋತಿಷಿ ಹೇಳಬೇಕು, ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ತಗೊಂಡು ಈ ಥರ ಪ್ರಾಬ್ಲಮ್ ಇದೆ, ಈ ಥರ ಸಿಚುಯೇಷನ್ ಇದ್ದೀರಾ ನೀವು, ಈ ಥರ ಚಿಕ್ಕ ಚಿಕ್ಕ ಪರಿಹಾರ ಮಾಡ್ಕೊಳ್ತಾ ಹೋಗಿ ಅಂತಕ್ಕಂತಹದನ್ನ ಜ್ಯೋತಿಷಿಯವರೇ ಸೂಚನೆ ಕೊಡಬೇಕು. ನೀವು ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಂಡ್ರೆ ಅದು ತಪ್ಪಾಗುತ್ತೆ. ಮತ್ತು date of birth timings confirm ಕರೆಕ್ಟಾಗಿರಬೇಕು. ಆಧಾರ್ ಕಾರ್ಡು ಅಥವಾ ರೇಷನ್ ಕಾರ್ಡಲ್ಲಿ ಇರೋದು ಕೊಡೋದು, ಮಾರ್ಕ್ಸ್ ಕಾರ್ಡಲ್ಲಿ ಇರೋದು ಕೊಡೋದು, ಅದನ್ನೆಲ್ಲ ಮಾಡಿದ್ರೆ ಅದಕ್ಕೆಲ್ಲ ಅರ್ಥ ಇರೋದಿಲ್ಲ. ನೀವು ಹುಟ್ಟಿದಾಗ ಅದು ಕೊಟ್ಟರೆ ತುಂಬ ಕರೆಕ್ಟಾಗಿ ಪ್ರಿಡಿಕ್ಷನ್ ಕೊಡ್ಬೋದು. ಯಾರಿಗಾದರೂ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.